Cold coffee.
Cold coffee. ಅವಳಿಗೆ ಕೋಲ್ಡ್ ಕೋಲ್ಡ್ ಕುಡಿಬೇಕಂತೆ ಏನಾದರೂ, ಅದಕ್ಕೆ. Vitha family ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಬೆಳಗಿನ ವಾತಾವರಣ ನೋಡಿ, ಈ ಥರ ಇದೆ. ನಿನ್ನೆ ಸಾಯಂಕಾಲದಿಂದ ಇಷ್ಟರವರೆಗೆ ಮಳೆನೇ ಬರ್ತಾ ಇತ್ತು. ಒಂದು ಮೂರ್ನಾಲ್ಕು ದಿನದಿಂದ ಸಾಯಂಕಾಲದ ಹೊತ್ತು ಯಾವಾಗಲೂ ಗುಡುಗು ಮಳೆ. ನಿನ್ನೆ ಕೂಡ ತುಂಬಾ ಜೋರು ಮಳೆ ಬಂದಿದೆ. ಹಾಗೆ ಮೋಡ ಮುಸುಕಿದ ವಾತಾವರಣ ಇದೆ. ಒಂದೊಂದೇ ಈ ಥರದ ಗುಲಾಬಿ ಆಗ್ತದೆ. ತುಂಬಾ ಚೆನ್ನಾಗಿದೆ. ಹಾಗೆಯೇ ಇನ್ನೂ ಕೂಡ ಎರಡು ಮೊಗ್ಗಿದೆ ಅದರಲ್ಲಿ. ಇದೊಂದು ಹೂ ನೋಡಿ, ಕಲರ್ ತುಂಬ ಚೆನ್ನಾಗಿದೆ. ಇವಾಗ ಗಂಟೆ 10 ಆಯಿತು. ಹಾಗೆಯೇ ಮಳೆ ಕೂಡ ಸ್ಟಾಪ್ ಆಗಿದೆ. ಕೆಲಸದವರು ಕೂಡ ಇಬ್ಬರು ಇದ್ದಾರೆ. ಹಾಗೆ ಇವಾಗ ಕೆಲಸದವರಿಗೆ ಟೀ ಆಗಬೇಕು. ಇವತ್ತು ನಾನು ಅವರಿಗೆ ತಿಂಡಿ ಏನು ಮಾಡಲಿಲ್ಲ, ಯಾಕೆಂದರೆ ಅವರು ಶೂವರಾಗಿ ಬರ್ತೇನೆ ಅಂತ ಹೇಳಿರಲಿಲ್ಲ. ಕಾಲ್ ಮಾಡಿದರೂ ರಿಸೀವ್ ಮಾಡಿರಲಿಲ್ಲ. ಹಾಗಾಗಿ ಏನೋ ನಾನು ಅಕ್ಕಿನೇನೆ ಹಾಕಿರಲಿಲ್ಲ, ತಿಂಡಿ ಏನು ಮಾಡಲಿಲ್ಲ. ನಮಗೆ ಮಾತ್ರ ಬೆಳಗ್ಗೆ ಎದ್ದು ರವಾ ಕಡುಬು ಮಾಡಿದೆ. ಇವಾಗ ಅವರಿಗೆ ನೋಡಿ, ಬನ್ಸ್ ಇಟ್ಕೊಂಡು ಬಂದಿದ್ದಾರೆ. ಹಾಗೆ ಇವಾಗ ಟೀ ಮಾಡುವ ಟೈಮ್ ಕೂಡ ಆಯಿತು. ಹಾಗೆಯೇ ಬನ್ಸ್ ಕೂಡ ತುಂಬ ಬಿಸಿ ಬಿಸಿಯಾಗಿದೆ. ಹಾಗೆ ಬೇಗನೆ ಟೀ ಮಾಡಿ ಕೆಲಸದವರಿಗೆ ಟೀ ಕೊಟ್ಟು ಆಮೇಲೆ ನಾವು ಕೂಡ ಟೀ ಕುಡಿತೇವೆ. ಹಾಗೆ ಇವಾಗ ಮೊದಲಿಗೆ ಟೀ ಕುಡಿಯುವ ಕೆಲಸವನ್ನು ಕಂಪ್ಲೀಟ್ ಮಾಡ್ತೇನೆ, ಮತ್ತು ಅಡುಗೆಯ ಕೆಲಸವನ್ನು ಮಾಡೋದು. ಕೆಲಸದವರು ಒಬ್ಬರಿರಲಿ, ಇಬ್ಬರಿರಲಿ ಅಥವಾ ಜಾಸ್ತಿ ಇರಲಿ, ಅಡುಗೆ ಅಂತವರಿಗೆ ಮಾಡಲೇಬೇಕು. ಹಾಗಾಗಿ ಇವತ್ತು ಸಿಂಪಲಾಗಿ ಒಂದು ಸಾರು ಹಾಗೂ ಪಲ್ಯ ಮಾಡ್ತೇನೆ. ಮೊದಲಿಗೆ ಒಂದು ಅವರಿಗೆ ಟೀ ಮಾಡಿಕೊಡುವ ಕೆಲಸವನ್ನು ಕಂಪ್ಲೀಟ್ ಮಾಡ್ತೇನೆ. ಬನ್ನಿ, ಇವಾಗ ಬೇಗನೆ ಅವರಿಗೆ ಟೀ ಮಾಡೋಣ. ಇವಾಗ ಕೆಲಸದವರಿಗೆ ಟೀ ಮಾಡಿ ಕೊಟ್ಟಾಯಿತು. ಹಾಗೆ ನಾವು ಕೂಡ ಇವಾಗ ಬನ್ಸ್ ತಿನ್ನೋದು. ಇವಾಗ ಕೆಲಸದವರಿಗೆ ಟೀ ಮಾಡಿ ಕೊಟ್ಟಾಯಿತು, ಅವರದ್ದು ಟೀ ಕೂಡ ಕುಡ್ದಾಯಿತು. ಇನ್ನು ಬೇಗನೆ ಅಡುಗೆ ಮಾಡ್ತೇನೆ. ಹಾಗೆಯೇ ಇವತ್ತು ವೈಟ್ ರೈಸ್ ಮಾಡೋದು. ವೈಟ್ ರೈಸ್ ಬೇಗನೆ ಬೇಯ್ತದಲ್ವ, ಹಾಗಾಗಿ ನಾನು ಲೇಟಾಗಿ ಮಾಡೋಣ ಅಂತೇಳಿ ಅಂದ್ಕೊಂಡು ಒಲೆಗೆ ಬೆಂಕಿ ಮಾಡಿರಲಿಲ್ಲ. ಇವಾಗ ಬೇಗನೆ ಒಲೆಗೆ ಬೆಂಕಿ ಮಾಡಿ ವೈಟ್ ರೈಸ್ ಮಾಡಲಿಕ್ಕೆ ಇಡ್ತೇನೆ. ಒಲೆಗೆ ಬೆಂಕಿ ಮಾಡಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಾಯ್ತು. ಇನ್ನು ಸ್ವಲ್ಪ ಹೊತ್ತಲ್ಲಿ ಅಕ್ಕಿಯನ್ನು ತೊಳೆದು ಹಾಕ್ತೇನೆ. ನೀರು ಬಿಸಿ ಆಗುವಷ್ಟರೊಳಗೆ ನಾನಿಲ್ಲಿ ಒಂದು ಸಾರು ಮಾಡಲಿಕ್ಕೆ ಅದನ್ನು ಎಲ್ಲ ಕಟ್ ಮಾಡಿ ಬೇಯಿಸಲಿಕ್ಕೆ ಇಡ್ತೇನೆ. ಬನ್ನಿ, ಇವಾಗ ಸಿಂಪಲಾದ ಸಾರು ಹಾಗೆಯೇ ಬೇಗನೆ ಮಾಡಬೇಕು ಅಂದರೆ ಯಾವ ಥರ ಮಾಡಬೇಕು ಅಂತೇಳಿ ನಾನು ನಿಮಗೆ ತೋರಿಸಿಕೊಡ್ತಾ ಇದ್ದೇನೆ. ಬನ್ನಿ, ಇವಾಗ ಈ ಸಾರಿನ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, ಒಂದು ಕುಕ್ಕರಿಗೆ ಒಂದು 1/4 ಕೆಜಿಗಿಂತ ಸ್ವಲ್ಪ ಕಡಿಮೆ ಇಲ್ಲಿ ನಾನು ತೊಗರಿಬೇಳೆಯನ್ನು ತೊಗೊಂಡಿದ್ದೇನೆ. ಇದು ದಪ್ಪ ತೊಗರಿಬೇಳೆ.
ಬೇಯಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತದೆ, ಹಾಗಾಗಿ ಕುಕ್ಕರಲ್ಲಿ ಹಾಕಿ ಮಾಡ್ತಾ ಇದ್ದೇನೆ. 3 ಟೊಮೆಟೊವನ್ನು ತೊಗೊಂಡಿದ್ದೇನೆ. ಹಾಗೆಯೇ 3 ಟೊಮೆಟೊವನ್ನು ಈ ಥರ ಕಟ್ ಮಾಡಿ ತೊಗೊಂಡಿದ್ದೇನೆ. ಯಾಕೆಂದರೆ ಒಳಗಡೆ ಹಾಳಾಗಿದ್ದರೆ ಗೊತ್ತಾಗೋದಿಲ್ಲ ಅಲ್ವಾ, ಹಾಗಾಗಿ ಈ ಥರ ಕಟ್ ಮಾಡಿ ತೊಗೊಂಡಿದ್ದೇನೆ. ಹಾಗೆಯೇ 3 ಆಲೂಗಡ್ಡೆ ಬಟಾಟೆ ಇದನ್ನು ಕೂಡ ತೊಗೊಂಡಿದ್ದೇನೆ. ಇದಕ್ಕೆ ಮಧ್ಯದಲ್ಲಿ ಒಂದು ಕಟ್ ಕೊಟ್ಟಿದ್ದೇನೆ ಅಷ್ಟೇ. ಸಣ್ಣದಾಗಿ ತುಂಡು ಮಾಡಿ ಹಾಕಿದರೆ ಇದು ಬೇಗನೆ ಸಾಫ್ಟಾಗಿ ಬಿಡ್ತದೆ. ಹಾಗಾಗಿ ಆ ಥರ ಮಾಡಿ ಮತ್ತೆ ಸಿಪ್ಪೆಯನ್ನು ತೆಗಿಬೋದು ಅಂತೇಳಿ. ಹಾಗೆ ಇಲ್ಲಿ 3 ಬೆಂಬುಳಿಯನ್ನು ತೊಗೊಂಡಿದ್ದೇನೆ, ಅದನ್ನು ಕೂಡ ಹಾಕ್ತೇನೆ. ಒಂದು ನೀರುಳ್ಳಿಯನ್ನು ಈ ಥರ ಕಟ್ ಮಾಡಿ ತೊಗೊಂಡಿದ್ದೇನೆ. ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿಯನ್ನು ಸಣ್ಣ ಸಣ್ಣಗೆ ತುಂಡು ಮಾಡಿ ಹಾಕಿದ್ದೇನೆ. ಮೂರು ಕಾಯಿಮೆಣಸು ತೊಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಸ್ವಲ್ಪ ಅರಸಿನ, ಇದಕ್ಕೆ ಬೇಕಾದಷ್ಟು ಉಪ್ಪು. ನಾನಿಲ್ಲಿ ಮೆಣಸು 3 ಮೆಣಸು ತೊಗೊಂಡಿದ್ದೇನೆ. ಅದು ಸ್ವಲ್ಪ ಖಾರ ಇರುವ ಕಾರಣ 3 ತಗೊಂಡೆ. ಖಾರ ಇಲ್ಲದಾದರೆ ಒಂದು 5 ಮೆಣಸನ್ನು ತೊಗೊಳ್ಬೋದು. ಹಾಗೆಯೇ ಇದಕ್ಕೆ ನಾನು ಮೆಣಸಿನ ಹುಡಿ ಏನು ಹಾಕೋದಿಲ್ಲ, ಹಾಗಾಗಿ 3 ಸ್ವಲ್ಪ ಖಾರ ಇರುವ ಮೆಣಸನ್ನು ತೊಗೊಂಡಿದ್ದೇನೆ. ಇವಾಗ ಇದಕ್ಕೆ ಎಲ್ಲವನ್ನು ಹಾಕಿ ಆಯಿತು. ಇನ್ನು ಕೊತ್ತಂಬರಿ ಸೊಪ್ಪು ಹಾಕಲಿಕ್ಕಿದೆ, ಮತ್ತು ಒಗ್ಗರಣೆ ಕೊಡುವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. ಇವಾಗ ಇದು ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ತೇನೆ. ಇವಾಗ ಕುಕ್ಕರಿಗೆ ಎಲ್ಲವನ್ನು ಹಾಕಿ ಬೇಯಿಸಲಿಕ್ಕೆ ಇಟ್ಟಾಯಿತು. ಇನ್ನು ಮುಚ್ಚಳವನ್ನು ಮುಚ್ಚಿ ಒಂದು 4ರಿಂದ 5 ವಿಸಿಲ್ ತೆಗಿತೇನೆ. ಚೆನ್ನಾಗಿ ಬೇಯಬೇಕು. ಇನ್ನು 4ರಿಂದ 5 ವಿಸಿಲ್ ಬರಲಿ. ಹಾಗೆ ಇವಾಗ ಸಾರು ಮಾಡಲಿಕ್ಕೆ ಎಲ್ಲವನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಟ್ಟಾಯಿತು. ಹಾಗೆಯೇ ಪಲ್ಯ ಮಾಡಲಿಕ್ಕೆ ಒಂದು ಕ್ಯಾಬೇಜನ್ನು ಇಟ್ಕೊಂಡು ಬಂದಿದ್ದೇನೆ. ಇವಾಗ ಅರ್ಧ ಕಟ್ ಮಾಡಿ ಪಲ್ಯ ಮಾಡ್ತೇನೆ. ಇಡೀ ಮಾಡಿದರೆ ಜಾಸ್ತಿ ಆಗ್ತದೆ, ಹಾಗಾಗಿ ಅರ್ಧ ಮಾಡ್ತೇನೆ. ಹಾಗೆಯೇ ಚಿಕ್ಕದು ನನಗೆ ಕ್ಯಾಬೇಜ್ ಸಿಗಲಿಲ್ಲ ಅಂತೇಳಿ ಇಷ್ಟು ದೊಡ್ಡದು ತೊಗೊಂಡು ಬಂದದ್ದು. ಇವಾಗ ಬೇಗನೆ ಕಟ್ ಮಾಡಿ ಇದರಿಂದ ಪಲ್ಯ ಮಾಡ್ತೇನೆ. ಕ್ಯಾಬೇಜನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಟ್ಟಾಯಿತು. ಹಾಗೆಯೇ ಸಾರು ಮಾಡಲಿಕ್ಕೆ ಇಟ್ಟದ್ದು, ಅದಕ್ಕೆ ಕೂಡ ವಿಸಿಲ್ ಬರ್ತಾ ಇದೆ. ಇನ್ನು ಅನ್ನ ಕೂಡ ಬೇಯ್ತಾ ಇದೆ. ಹಾಗೆ 3 ಕೆಲಸ ಕೂಡ ಒಟ್ಟಿಗೆ ಆಗ್ತದೆ. ಇವಾಗ ನೋಡಿ, ತೊಗರಿಬೇಳೆ, ಟೊಮೆಟೊ ಅದೆಲ್ಲ ಇವಾಗ ಚೆನ್ನಾಗಿ ಬೆಂದಿದೆ. ಈ ಬಟಾಟೆಯನ್ನು ಈ ಥರ ಕಟ್ ಮಾಡಿ ಹಾಕಿದ ಕಾರಣ ಅದೇನು ಸ್ಮ್ಯಾಶ್ ಆಗಲಿಲ್ಲ. ಇನ್ನು ಇದರ ಸಿಪ್ಪೆಯನ್ನು ತೆಗೆದು ಸ್ವಲ್ಪ ಚಿಕ್ಕದಾಗಿ ತುಂಡು ಮಾಡಿದರೆ ಸಾಕು. ಗಡ್ಡೆಯನ್ನು ತೆಗೆದು ಹೊರಗಡೆ ಇಟ್ಟೆ. ಮತ್ತು ಸ್ವಲ್ಪ ತಣ್ಣಗಾದ ಮೇಲೆ ಸಿಪ್ಪೆಯನ್ನು ತೆಗೆದು ಕಟ್ ಮಾಡಿ ಹಾಕ್ತೇನೆ. ನೋಡಿ, ಎಲ್ಲವೂ ಚೆನ್ನಾಗಿ ಬೆಂದಿದೆ. ಇನ್ನು ಸ್ವಲ್ಪ ತೆಳು ಮಾಡಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೂ ಒಗ್ಗರಣೆಯನ್ನು ಹಾಕ್ತೇನೆ. ಹಾಗೆ ನಮ್ಮದು ಇನ್ವರ್ಟರ್ ಕೂಡ ಹಾಳಾಗಿದೆ. ಮೊನ್ನೆಯಿಂದ ನಮಗೆ ಕರೆಂಟ್ ಹೋದರೆ ರಾತ್ರಿ ಕರೆಂಟ್ ಇಲ್ಲ, ಕ್ಯಾಂಡಲ್ ಇಟ್ಟು ನಾವು ಇರ್ತೇವೆ. ಹಾಗೆ ಇವಾಗ ಅದನ್ನು ಕೂಡ ರಿಪೇರಿ ಮಾಡಲಿಕ್ಕೆ ಬಂದಿದ್ದಾರೆ. ಇವಾಗ ಕ್ಯಾಬೇಜ್ ಪಲ್ಯ ಕೂಡ ರೆಡಿ ಆಯಿತು. ಇನ್ನು ಅದಕ್ಕೊಂದು ಒಗ್ಗರಣೆಯನ್ನು ಹಾಕಿದರೆ ಆಯಿತು. ಹಾಗೆಯೇ ಸಾರಿಗೆ ಕೂಡ ಒಗ್ಗರಣೆಯನ್ನು ಹಾಕಿದರೆ ಆಯಿತು. ಹಾಗೆಯೇ ಆಲೂಗಡ್ಡೆ ನೋಡಿ, ನಾನು ಆ ಥರ ಬೇಯಿಸಿದ ಕಾರಣ ಈ ಥರ ಕಟ್ ಮಾಡಿ ಹಾಕಲಿಕ್ಕೆ ಒಳ್ಳೆಯದಾಯಿತು. ಒಟ್ಟಿಗೆ ನಾವು ಕಟ್ ಮಾಡಿ ಹಾಕಿ ಬೇಯಿಸಿದರೆ ಇದು ಮುದ್ದೆ ಆಗಿ ಬಿಡ್ತದೆ. ಹಾಗಾಗಿ ನಾನು ಆ ಥರ ಮಾಡಲಿಲ್ಲ. ಇವಾಗ ನೋಡಿ, ಸಿಪ್ಪೆ ತೆಗೆದು ಕಟ್ ಮಾಡಿದ್ದೇನೆ.
ಹಾಗೆ ನೀನು ಕೊತ್ತಂಬರಿ ಸೊಪ್ಪು, ಸಾರಿಗೆ ಕುದಿ ಬಂದ ಮೇಲೆ ಕೊತ್ತಂಬರಿ ಸೊಪ್ಪು ಹಾಗೂ ಆಲೂಗಡ್ಡೆಯನ್ನು ಹಾಕಿ ಮತ್ತೆ ಒಗ್ಗರಣೆಯನ್ನು ಕೊಡ್ತೇನೆ. ನೋಡಿ, ಸ್ವಲ್ಪ ನೀರು ಹಾಕಿ ತೆಳು ಮಾಡಿದೆ, ಇನ್ನೂ ಕೂಡ ದಪ್ಪ ಆಗ್ತದೆ. ಹಾಗೆ ಇದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪು ಮತ್ತು ಆಲೂಗಡ್ಡೆಯನ್ನು ಹಾಕ್ತೇನೆ. ಇವಾಗ ಕುದಿ ಬರ್ತಾ ಇದೆ. ರುಚಿ ನೋಡಿಕೊಂಡು ಬೇಕಿದ್ದರೆ ಉಪ್ಪನ್ನು ಕೂಡ ಹಾಕ್ಬೋದು. ಹಾಗೆಯೇ ಆಲೂಗಡ್ಡೆಯನ್ನು ಹಾಕ್ತೇನೆ. ಇವಾಗ ನೋಡಿ, ನಮಗೆ ಆಲೂಗಡ್ಡೆ ಕೂಡ ಇಡಿಯಾಗಿ ತಿನ್ನಲಿಕ್ಕೆ ಸಿಗ್ತದೆ. ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪು ಹಾಗೂ ಆಲೂಗಡ್ಡೆ ಹಾಕಿ ಆದಮೇಲೆ ಕೂಡ ಕುದಿ ಬಂತು. ಇನ್ನು ನಾನು ಇದನ್ನು ಕೆಳಗಿಟ್ಟು ಇದಕ್ಕೆ ಒಗ್ಗರಣೆಯನ್ನು ಹಾಕಿ, ಇವಾಗ ಒಗ್ಗರಣೆಗೆ ಎಣ್ಣೆ ಬಿಸಿ ಆಯಿತು, ಸಾಸಿವೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಒಣಮೆಣಸು, ಕರಿಬೇವು, ಸ್ವಲ್ಪ ಹಿಂಗು. ಇವಾಗ ಒಗ್ಗರಣೆ ರೆಡಿ ಆಯಿತು. ಮಧ್ಯಾಹ್ನದ ಅಡುಗೆ ರೆಡಿ ಆಯಿತು ನೋಡಿ. ಸಿಂಪಲಾದ ಸಾರು, ಹಾಗೆಯೇ ಕ್ಯಾಬೇಜ್ ಪಲ್ಯ. ಮಧ್ಯಾಹ್ನದ ಅಡುಗೆ ಒಂದು ರೆಡಿ ಆಯಿತು. ಎಷ್ಟು ಸಿಂಪಲಾದ ಅಡುಗೆ ಅಂದರು ಎಷ್ಟು ಟೈಮ್ ಹಿಡೀತದೇನೆ ನೋಡಿ. ಇವಾಗ 12:30 ಆಯಿತು. ಇನ್ನೂ ಒಂದು ಸ್ವಲ್ಪ ಹೊತ್ತಲ್ಲಿ ಅವರು ಊಟಕ್ಕೆ ಕೂಡ ಬರ್ತಾರೆ. ಹಾಗೆಯೇ ಇನ್ವರ್ಟರ್ ಕೂಡ ರಿಪೇರಿ ಮಾಡ್ತಾ ಇದ್ದಾರೆ. ಹಾಗೆ ಮೊನ್ನೆ ಒಂದು ಹೊಸ ಮಡಕೆಯನ್ನು ತಂದದ್ದು, ಹಳೆ ಮಡಕೆ ಒಡೆದೋಯ್ತು, ಅಂದರೆ ಅಡಿಭಾಗದಲ್ಲಿ ನೀರು ಲೀಕೇಜ್ ಆಗ್ತಿತ್ತು. ಹಾಗೆ ಇದನ್ನು ಇವಾಗ ಸ್ವಲ್ಪ ಪಳಗಿಸಬೇಕು. ಇವಾಗ ಸ್ವಲ್ಪ ಬೆಂಕಿಯೆಲ್ಲ ಹಾಕಿ ಇದನ್ನು ಸ್ವಲ್ಪ ಕಪ್ಪು ಮಾಡ್ತೇನೆ. ಕಪ್ಪು ಮಾಡಿ ಆದಮೇಲೆ ಇದಕ್ಕೆ ಗೇರು ಬೀಜದ ಎಣ್ಣೆಯನ್ನು ಹಚ್ಚಿ ಮತ್ತು ಅದರಲ್ಲಿ ಗಂಜಿ ತಿಳಿಯನ್ನು ಹಾಕಿ ಒಂದೆರಡು ದಿವಸ ಅದರಲ್ಲಿ ಬೇಯಿಸ್ತೇನೆ. ಆಮೇಲೆ ಇದನ್ನು ನಾವು ಅನ್ನ ಮಾಡಲಿಕ್ಕೆ ಉಪಯೋಗಿಸೋದು. ಭಾಗದಲ್ಲಿ ಸ್ವಲ್ಪ ಬಿಸಿ ಮಾಡಿದೆ, ಇನ್ನು ಒಳಗಿನ ಭಾಗದಲ್ಲಿ ಕೂಡ ಸ್ವಲ್ಪ ಬಿಸಿ ಮಾಡ್ತಾ ಇದ್ದೇನೆ. ಈ ಥರ ಸ್ವಲ್ಪ ಸ್ವಲ್ಪ ಬಿಸಿ ಮಾಡಿದೆ ಸಾಕು. ಭಯ ಕೂಡ ಆಗ್ತದೆ, ಹೊಸತಲ್ವಾ. ಹಾಗೆ ಇನ್ನು ಮತ್ತೆ ಇದು ತಣ್ಣಗಾದ ಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿಡ್ತೇನೆ. ಮತ್ತು ನಾಳೆಯಿಂದ ಇದನ್ನು ಗಂಜಿ ತೆಲಿ ಹಾಕಿ ಬಿಸಿ ಮಾಡೋದು.
ಆಗ ಗಂಟೆ 4 ಆಗ್ತಾ ಬಂತು. ಹಾಲು ಕರೀಲಿಕ್ಕೆ ಕೂಡ ಟೈಮ್ ಆಯಿತು. ಜಾನ್ ಅವರು ಕೆಲಸದವರೊಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನಾನಿವಾಗ ಹಾಲು ಕರೆದು ಮತ್ತೆ ಕೆಲಸದವರಿಗೆ ಟೀ ಮಾಡ್ತೇನೆ. ಮತ್ತು ದನ ಈಗ ಏನು ಹುಲ್ಲು ತಿನ್ನೋದಿಲ್ಲ ಸರಿಯಾಗಿ. ಮದ್ದೆಲ್ಲ ತಂದಿದ್ದೇವೆ, ಬಚ್ಚಿ ಹೋಗಿದೆ ನೋಡಿ ದನ. ಹುಲ್ಲು ಯಾವ ಹುಲ್ಲು ಹಾಕಿದ್ರು ಸ್ವಲ್ಪ ತಿಂತದೆ, ಮತ್ತೆ ಏನು ಬೇಡ ಅದಕ್ಕೆ. ಹಾಗೆ ಅದಕ್ಕೆ ಮೆಡಿಸಿನ್ ಕೂಡ ತಂದಾಗಿದೆ, ನೋಡಬೇಕು ಇನ್ನು ಕೊಟ್ಟಾದ್ಮೇಲೆ ತಿಂತದಾ ಅಂತೇಳಿ. ನಾನು ಹಾಲು ಕರೆದು ಬರುವಷ್ಟರೊಳಗೆ ಅನಿತಾ ನೋಡಿ ಏನೋ ಮಾಡಿದ್ಲು.
Cold coffee.
Cold coffee. ಅವಳಿಗೆ ಕೋಲ್ಡ್ ಕೋಲ್ಡ್ ಕುಡಿಬೇಕಂತೆ ಏನಾದರೂ, ಅದಕ್ಕೆ ಕೋಲ್ಡ್ ಕಾಫಿ ಮಾಡಿದ್ಲು. ಇನ್ನು ನಾನು ಬೇಗನೆ ಟೀ ಮಾಡ್ತೇನೆ. ಕೆಲಸದವರಿಗೆ ಟೀ ಮಾಡಿ ಆಯಿತು. ಹಾಗೆಯೇ ಅಂಬಡೆ ಹಿಡ್ಕೊಂಡು ಬಂದದ್ದು ಕೆಲಸದವರಿಗೆ. ಹಾಗೆ ಇವಾಗ ಅವರಿಗೆ ಟೀ ಕೊಡ್ತೇನೆ. ಮನಿತಾ ತಿನ್ನೋದು ನೋಡಿ, ಅವಳಿಗೆ ಟೀ ಬೇಡ ಅಲ್ಲ, ಅವಳಿಗೆ ಖಾಲಿ ತಿನ್ನಲಿಕ್ಕಿದ್ರೆ ಆಯಿತು. ನಾನು ಸ್ವಲ್ಪ black tea, light black tea ಮಾಡಿದೆ, ಅದನ್ನು ಕುಡಿಯೋದು. ಹಾಗೆಯೇ ಅಂಬಡೆ ಇದೆ ನೋಡಿ ನಿಮ್ಮ ಟೀ.
ನನಗೆ ಸ್ವಲ್ಪ ನೀರು ಕುಡಿಬೇಕಾ?
ನಿಮಗೆ ನೀರು ಬೇಕಾ? ಇದು ನೆಕ್ಸ್ಟ್ ಡೇ ನೋಡಿ, ಬೆಳಿಗ್ಗೆ ಯಾವ ಥರ ಇದೆ ಅಂತೇಳಿ. ಮಂಜು ಕವಿದಿದೆ ಎಲ್ಲ ಕಡೆ, ಏನು ಕಾಣ್ತಿಲ್ಲ. ಇವತ್ತು ಬೆಳಗ್ಗೆಯಿಂದ ತುಂಬ ಮಂಜು ಬಿದ್ದಿದೆ. ನಿನ್ನೆ ಸಾಯಂಕಾಲ ಮಳೆ, ಇವಾಗ ಮೂರು ಕಾಲ ಕೂಡ ಒಂದೇ ದಿವಸದಲ್ಲಿ ಆಗ್ತಾ ಇದೆ. ಬೆಳಿಗ್ಗೆ ಮಂಜು, ಮಧ್ಯಾಹ್ನ ಸೆಕೆ, ಸಾಯಂಕಾಲ ಮಳೆ. ಹಾಗೆ ಇವಾಗ ಒಂದು ವಾರದಿಂದ ಅದೇ ಅವಸ್ಥೆ ಇಲ್ಲಿ. ಹಾಗೆ ಇವಾಗ ಬೆಳಿಗ್ಗೆ ಎದ್ದು ಹೊರಗಡೆ ಹೋಗುವಾಗಿಲ್ಲ, ಅಷ್ಟು ಜೋರು ಮಂಜು ಬಿದ್ದಿದೆ. ಹಾಗೆ ಇವಾಗ ಬೆಳಗ್ಗಿದ್ದು ದೋಸೆ ಮಾಡಿ ಆಯಿತು, ಹಾಲು ಕರೆದಾಯಿತು, ಹಾಗೆಯೇ ನಮ್ಮದು ಬೆಳಗಿನ ಬ್ರೇಕ್ಫಾಸ್ಟ್ ಕೂಡ ಆಯಿತು. ಇವತ್ತು ಕೂಡ ಕೆಲಸದವರಿದ್ದಾರೆ. ನಿನ್ನೆ ನಾನು ತೊಗರಿಬೇಳೆ ಸಾರು ಮಾಡಿದ್ದೆ, ಇವತ್ತು ಮೀನು ಸಾರು ಮಾಡ್ತೇನೆ. ಮೀನು ತಂದಾಗಬೇಕು. ಹಾಗೆ ಅದಕ್ಕೆ ಬೇಕಾದ ಮಸಾಲವನ್ನು ಬೇಗನೆ ಗ್ರೈಂಡ್ ಮಾಡಿ ರೆಡಿ ಮಾಡ್ತೇನೆ. ಹಾಗೆ ಅದಕ್ಕೆ ಬೇಕಾದ ಮಸಾಲವನ್ನು ಇವಾಗ ರೆಡಿ ಮಾಡ್ತೇನೆ. ಮೀನು ಯಾವುದು ಗೊತ್ತಿಲ್ಲ, ಅಲ್ಲಿಗೆ ಮಾರ್ಕೆಟಿಗೆ ಹೋಗಿ ಯಾವುದು ಚೆನ್ನಾಗಿದೆ ಅದನ್ನು ಇಟ್ಕೊಂಡು ಬರೋದು. ಹಾಗೆ ಇನ್ನೂ ಸ್ವಲ್ಪ ನೀರು ದೋಸೆ ಕೂಡ ಆಗಬೇಕು, ಕೆಲಸದವರು ಬರ್ತಾರಲ್ವ. ನಮ್ಮದು ಬ್ರೇಕ್ಫಾಸ್ಟ್ ಆದಮೇಲೆ ಸ್ವಲ್ಪ ಉಳೀತು, ಇನ್ನೂ ಕೂಡ ಅವರಿಗೆ ಸ್ವಲ್ಪ ಜಾಸ್ತಿನೇ ಕೊಡೋದು ನಾನು. ಹಾಗಾಗಿ ಇನ್ನೂ ಸ್ವಲ್ಪ ದೋಸೆ ಮಾಡಲಿಕ್ಕಿದೆ. ಜೊತೆಗೆ ಇವಾಗ ಮೀನು ಸಾರು ಮಾಡಲಿಕ್ಕೆ ಮಸಾಲವನ್ನು ಕೂಡ ಗ್ರೈಂಡ್ ಮಾಡ್ತೇನೆ. ಬ್ರೇಕ್ಫಾಸ್ಟ್ ಆಯಿತು, ಹಾಗೆಯೇ ನೀರು ದೋಸೆ ಕೂಡ ಮಾಡಿ ಆಯಿತು, ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಕೂಡ ಆಯಿತು. ಹಾಗೆ ಇವಾಗ ಬೇಗನೆ ಒಂದು ಕಿಚನ್ ಕೌಂಟರನ್ನು ಕ್ಲೀನ್ ಮಾಡಿ ಮತ್ತೆ ಉಳಿದ ಕೆಲಸವನ್ನು ಮಾಡ್ತೇನೆ. ಈಗ ಗಂಟೆ 10 ಆಗ್ತಾ ಬಂತು. ಇನ್ನು ಕೆಲಸದವರಿಗೆ ಟೀ ಮಾಡಬೇಕು. ಮಸಾಲೆ ಎಲ್ಲ ಗ್ರೈಂಡ್ ಮಾಡಿ ರೆಡಿ ಆಯಿತು. ಹಾಗೆಯೇ ಮೀನು ಕೂಡ ತಂದರು, ಬಂಗುಡೆ ಮೀನು ತಂದರು, ಅದನ್ನು ಕೂಡ ಕ್ಲೀನ್ ಮಾಡಲಿಕ್ಕಿದೆ. ಅದಕ್ಕಿಂತ ಮೊದಲು ಟೀ ಮಾಡಿ ಅವರಿಗೆ ಕುಡಿಲಿಕ್ಕೆ ಕೊಟ್ಟಾದಮೇಲೆ ಮತ್ತೆ ಪದಾರ್ಥದ ಕೆಲಸವನ್ನು ಮಾಡೋದು. ಅನ್ನ ಬೇಯ್ತಾ ಇದೆ. ಹಾಗೆ ಒಂದೊಂದೇ ಕೆಲಸ ಬೇಗ ಬೇಗನೆ ಆಗ್ತಾ ಇದೆ. ಬೇಗನೆ ಆದರೆ, ಕಿಚನ್ನ ಕೆಲಸ ಎಲ್ಲ ಬೇಗನೆ ಆದರೆ ಒಂದು ಫ್ರೀ ಟೈಮ್ ಸಿಗ್ತದೆ. ಹಾಗಾಗಿ ಬೇಗನೆ ಮಾಡ್ತಾ ಇದ್ದೇನೆ. ಕೆಲಸದವರಿಗೆ ಇವಾಗ ತಿಂಡಿ ರೆಡಿ ಮಾಡ್ತಾ ಇದ್ದೇನೆ, ನೀರು ದೋಸೆ ಹಾಗೂ ಚಟ್ನಿ.
ಇವಾಗ ಕೆಲಸದವರಿಗೆ ಟೀ ಹಾಗೂ ತಿಂಡಿಯನ್ನು ರೆಡಿ ಮಾಡಿ ಆಯಿತು. ಇನ್ನು ಅವರಿಗೆ ಕೊಟ್ಟು ಬರ್ತೇನೆ. ಹಾಗೆಯೇ ಸಾರು ಮಾಡಲಿಕ್ಕೆ ಬಂಗುಡೆ ತಂದಿದ್ದಾರೆ, ದೊಡ್ಡದಿದೆ. ಇವಾಗ ಇದನ್ನು ಕ್ಲೀನ್ ಮಾಡಿ ತರ್ತೇನೆ. ನೋಡಿ, ಇದು ಒಂದು ಮೀನು ತಂದಿದ್ದಾರೆ, 1 ಕೆಜಿ. ಇದು ಫ್ರೈ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ, ಟೇಸ್ಟ್ ಆಗಿರ್ತದೆ ಫ್ರೈ ಮಾಡಿದರೆ. ಮೀನನ್ನು ಕ್ಲೀನ್ ಮಾಡಿ ಆಯಿತು. ಇನ್ನು ಇದನ್ನು ಫ್ರಿಜ್ಜಲ್ಲಿ ಇಡ್ತೇನೆ. ಬಂಗುಡೆಯನ್ನು ಪದಾರ್ಥ ಮಾಡೋದು. ನೋಡಿ, ಬಂಗುಡೆ ಎಷ್ಟು ದೊಡ್ಡದಿದೆ. ಇದನ್ನಿನ್ನು ಕಟ್ ಮಾಡಬೇಕು. ಇವಾಗ ಮೀನನ್ನು ಕ್ಲೀನ್ ಮಾಡಿ ತಂದು ಮಸಾಲವನ್ನು ತಂದಾದಮೇಲೆ ಇಲ್ಲಿ ಮಸಾಲವನ್ನು ನಾನು ಕುದಿಸಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಮಸಾಲ ಇವಾಗ ಕುದೀತಾ ಇದೆ. ಇನ್ನು ಮೀನು ಹಾಕಿದರೆ ಮೀನು ಸಾರು ರೆಡಿ ಆಗ್ತದೆ. ಹಾಗೆಯೇ ಒಂದು ಪಲ್ಯ ಮಾಡ್ತೇನೆ. ಬೀಟ್ರೂಟ್ ತಂದದಿದೆ, ಬೀಟ್ರೂಟ್ ಪಲ್ಯ ಮಾಡ್ತೇನೆ ಇವತ್ತು. ಇದನ್ನು ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಡ್ತೇನೆ. ನೋಡಿ, ಮಸಾಲ ಕುದೀತಾ ಇದೆ. ಹಾಗೆಯೇ ಮೀನನ್ನು ಹಾಕ್ತೇನೆ. ಮಧ್ಯಾಹ್ನದ ಅಡಿಗೆ ರೆಡಿ ಆಯಿತು. ಬೀಟ್ರೂಟ್ ಪಲ್ಯ ಆಯಿತು, ಮೀನು ಸಾರು ಕೂಡ ರೆಡಿ ಆಯಿತು. ಮಧ್ಯಾಹ್ನ 12 ಗಂಟೆ ಆಗುವಾಗ ನನ್ನ ಅಡುಗೆ ಕೆಲಸ ಆಯಿತು. ಅನ್ನ ಕೂಡ ಆಯಿತು, ಪದಾರ್ಥ ಕೂಡ ಆಯಿತು. ಹಾಗೆ ಆಮೇಲೆ ಸ್ವಲ್ಪ ವೀಳ್ಯದೆಲೆಯನ್ನು ಕೂಡ ಕೊಯ್ದಾಯಿತು. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.